Welcome to the channel Svasti creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ತನ್ನ ರೂಮ್ಗೆ ಬಂದ ನಿಶಾಂತ್, ಅಮ್ಮನ ಮನಸ್ಸಿಗೆ ನೋವಾಗಬಾರ್ದು ಅಂತ ಮದುವೆಗೆ ಒಪ್ಕೊಂಡೆ, ಆದರೆ ಇದರಿಂದ ತಪ್ಪಿಸ್ಕೊಳ್ಳೋಕೆ ಬೇರೆ ಯಾವುದಾದ್ರೂ ಉಪಾಯ ಮಾಡಬೇಕು ಎಂದು ಯೋಚನೆ ಮಾಡುತ್ತಾ ನಿದ್ರೆಗೆ ಜಾರುತ್ತಾನೆ. ಬೆಳಿಗ್ಗೆ ಬೇಗ ಎದ್ದ ನಿಶಾಂತ್ ಅಮ್ಮನಿಗೆ ಗುಡ್ ಮಾರ್ನಿಂಗ್ ಹೇಳೋದಕ್ಕೆಂದು ಅವರ ರೂಮ್ಗೆ ಹೋದ. ಸಂಧ್ಯಾ ರೂಮ್ನಲ್ಲಿ ಇರಲಿಲ್ಲ. ಸಂಧ್ಯಾ, ಎಲ್ಲಿದ್ದೀರಾ ಎಂದು ಕರೆಯುತ್ತಾ ಅಡುಗೆ ಮನೆ, ಹಾಲ್, ಮನೆಯ ಎಲ್ಲ ರೂಮ್ನಲ್ಲಿ ಹುಡುಕಿದ್ರೂ ಸಂಧ್ಯಾ ಮತ್ತು ಶಾರದಮ್ಮ ಇಬ್ಬರೂ ಇರಲಿಲ್ಲ. ಅದೇ ಸಮಯಕ್ಕೆ ನಿಶಾಂತ್ಗೆ ಸಂಧ್ಯಾರಿಂದ ಕಾಲ್ ಬರುತ್ತೆ. ಕಾಲ್ ರಿಸೀವ್ ಮಾಡಿದ ನಿಶಾಂತ್, ಹಲೋ ಸಂಧ್ಯಾ, ಎಲ್ಲಿದ್ದೀರಾ? ನೀವು ಶಾರದಮ್ಮ ಇಬ್ಬರು ಮನೆಯಲ್ಲಿಲ್ಲ ಎಂದು ಕೇಳಲು, ಕಂದ, ನಾನು ಶಾರದಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ನಾನು ನಿನ್ನೆನೇ ಹೇಳಿದ್ನಲ್ಲ ಹುಡುಗಿ ಹುಡುಕ್ಬೇಕು ಅಂತ, ಅದಕ್ಕಾಗಿ ಇಲ್ಲ ಅರ್ಚಕರಿಗೆ ನೀನು ಜಾತಕ ಕೊಟ್ಟು ಅವ್ರಿಗೆ ಗೊತ್ತಿರೋ ಯಾವುದಾದ್ರೂ ಹುಡುಗಿ ಬಗ್ಗೆ ವಿಚಾರಿಸೋಣ ಅಂತ ಬಂದ್ವಿ ಎಂದರು. ಸಂಧ್ಯಾ, ನಿಮ್ಮ ಪರಿಸ್ಥಿತಿ ಗೊತ್ತಿದೆ ತಾನೆ, ನೀವಿಬ್ಬರೇ ಯಾಕೆ ಹೋದ್ರಿ? ನನ್ನ ಕರೆದಿದ್ರೆ ನಾನೇ ಕರ್ಕೊಂಡು ಹೋಗ್ತಿದ್ನಲ್ಲ, ನೀವಲ್ಲೇ ಇರಿ, ನಾನು ಈಗಲೇ ಬರ್ತೀನಿ ಎಂದು ಫ್ರೆಶ್ ಅಪ್ ಆಗಲು ಹೊರಟ. ಸಂಧ್ಯಾ ನಿಶಾಂತ್ನ ಜಾತಕ ಮತ್ತು ಫೋಟೋ ಒಂದನ್ನು ಅರ್ಚಕರಿಗೆ ಕೊಟ್ಟು, ಅರ್ಚಕ್ರೆ, ನಮ್ಮನೆಗೆ ಸರಿ ಒಂದು ಅಂತ ಹುಡುಗಿಯನ್ನ ಆದಷ್ಟು ಬೇಗ ತಿಳಿಸಿ, ಸಾಧಾರಣ ಕುಟುಂಬದ ಹುಡುಗಿ ಆದರೆ ಒಳ್ಳೆಯದು, ಕಷ್ಟ ಸುಖಗಳ ಅರಿವಿರುತ್ತೆ ಎಂದು ತನ್ನ ಆರೋಗ್ಯದ ವಿಷಯವನ್ನೆಲ್ಲ ತಿಳಿಸಿ, ಇನ್ನು ಐದು ದಿನಗಳಲ್ಲಿ ನನ್ನ ಮಗನ ಮದುವೆ ಆಗಬೇಕು ಅರ್ಚಕ್ರೆ, ನಾನು ನನ್ನ ಮಗ ಸೊಸೆಯೊಂದಿಗೆ ಸ್ವಲ್ಪ ಸಮಯ ಕಳೆಯುವ ಆಸೆ ಇದೆ, ದಯವಿಟ್ಟು ಇದೊಂದು ಸಹಾಯ ಮಾಡಿ ಎಂದು ಕೇಳಿಕೊಂಡ್ರು. ಅರ್ಚಕರು, ನೋಡಿ ಸಂಧ್ಯಮ್ಮ, ನಿಮ್ಮ ಒಳ್ಳೆತನಕ್ಕೆ ದೇವರು ಸದಾ ಒಳ್ಳೆಯದನ್ನೇ ಮಾಡ್ತಾರೆ, ನೊಂದ್ಕೊಳ್ಬೇಡಿ. ಐದು ದಿನದಲ್ಲಿ ಮದುವೆ ಅಂದರೆ ಹುಡುಗಿಯನ್ನು ಹುಡ್ಕೋದು ಸ್ವಲ್ಪ ಕಷ್ಟನೇ. ಆದರೆ ತುಂಬ ದಿನದಿಂದ ನಮ್ಮ ದೇವಸ್ಥಾನಕ್ಕೆ ಬರೋ ಒಬ್ಬರು ಅವರ ಮಗಳ ಜಾತಕವನ್ನು ಕೊಟ್ಟೋಗಿದ್ರು. ಅವ್ರಿಗೂ ಸಹ ಆರೋಗ್ಯದ ತೊಂದರೆ ಇರೋದ್ರಿಂದ ಆದಷ್ಟು ಬೇಗ ಮದುವೆ ಮಾಡಬೇಕು ಅಂತ ಹೇಳ್ತಿದ್ರು. ಆದರೆ ಅವ್ರ ಮನೆ ಸ್ಥಿತಿ ಹೇಗಿದೆ ಅಂತ ನನಗೆ ತಿಳಿದಿಲ್ಲ. ಹುಡುಗಿ ತುಂಬ ಒಳ್ಳೆಯವಳು, ಮನೆ ಜವಾಬ್ದಾರಿನ ಹೊತ್ತು ನಿಭಾಯಿಸ್ತಿದ್ದಾಳೆ. ನಿಮ್ಮನೆಗೆ ಸರಿ ಒಂದು ಅಂತ ಹುಡುಗಿ, ಜಾತಕವನ್ನೊಮ್ಮೆ ನೋಡಿ ತಾಳೆ ಆದರೆ ಮುಂದುವರಿಬೋದು ಎಂದರು ಅರ್ಚಕರು. ಒಳ್ಳೆಯದು ಅರ್ಚಕರೇ, ಜಾತಕವನ್ನೊಮ್ಮೆ ನೋಡಿ ತಿಳಿಸಿ ಎಂದರು. ಸರಿ, ಆಗ್ಬೋದು ಎಂದ ಅರ್ಚಕರು ಇಬ್ಬರ ಜಾತಕವನ್ನು ಪರಿಶೀಲಿಸಿ, ದೇವರೇ ಗೊತ್ತು ಮಾಡಿರುವಂಥ ಜೋಡಿ ಅಂತಿದೆ ಸಂಧ್ಯಮ್ಮ ಇವ್ರ ಜೋಡಿ, ಎಲ್ಲ ಗಣಗಳು ಹೊಂದುತ್ತವೆ, ಇಬ್ಬರ ದಾಂಪತ್ಯ ಜೀವನ ಸುಖವಾಗಿರುವುದು, ಮುಂದುವರಿಬೋದು ಎಂದು ಹುಡುಗಿಯ ಫೋಟೋ ಮತ್ತು ಬಯೋಡಾಟಾವನ್ನು ಸಂಧ್ಯಾರ ಮುಂದಿಟ್ಟರು.
ಹುಡುಗಿ ಫೋಟೋ ಮತ್ತು ಬಯೋಡಾಟವನ್ನು ನೋಡುತ್ತಾ, ಹುಡುಗಿ ಹೆಸರು ಪ್ರಿಯಾ, ಹುಡುಗಿ ತುಂಬ ಮುದ್ದಾಗಿದ್ದಾಳೆ ಅರ್ಚಕ್ರೆ, ನಮ್ಮ ನಿಶಾಂತ್ಗೆ ಇಷ್ಟ ಆಗ್ಬೋದು, ಅವನಿಗೊಮ್ಮೆ ತೋರಿಸಿ ಒಪ್ಪಿಗೆ ಆದಮೇಲೆ ಹುಡುಗಿ ಮನೆಗೆ ತಿಳಿಸೋಣ ಎಂದರು. ಅಷ್ಟರಲ್ಲಿ ನಿಶಾಂತ್ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ. ಅಮ್ಮನತ್ತ ಬಂದು, ಸಂಧ್ಯಾ, ಇನ್ಮೇಲೆ ನನಗೆ ಹೇಳ್ದೆ ಕೇಳದೆ ಒಬ್ಬರೇ ಎಲ್ಲಿಗೂ ಹೋಗ್ಬಾರ್ದು, ಬನ್ನಿ ಮನೆಗೆ ಹೋಗೋಣ ಎಂದು ಕರೆದ. ಸರಿ ಅರ್ಚಕ್ರೆ, ನಾವಿನ್ನೂ ಹೊರಡ್ತೀವಿ, ಮನೆಗೆ ಹೋದ್ಮೇಲೆ ಮಗನೊಂದಿಗೆ ಮಾತಾಡಿ ಸಂಜೆ ನಮ್ಮ ಅಭಿಪ್ರಾಯನ ತಿಳಿಸ್ತೀವಿ ಎಂದು ಮಗನೊಂದಿಗೆ ಹೊರಟರು ಸಂಧ್ಯಾ. ಅಮ್ಮ ಮತ್ತು ಶಾರದಮ್ಮನನ್ನ ಮನೆಗೆ ಡ್ರಾಪ್ ಮಾಡಿದ ನಿಶಾಂತ್, ಸರಿ ಸಂಧ್ಯಾ, ನೀವು ತಿಂಡಿ ತಿಂದು ರೆಸ್ಟ್ ಮಾಡಿ, ನನಗೆ ಆಫೀಸ್ನಲ್ಲಿ ಸ್ವಲ್ಪ ಕೆಲಸ ಇದೆ, ಲೇಟ್ ಆಯಿತು, ನಾನು ಹೊರಡ್ತೀನಿ ಎಂದು ಹೇಳಿ ಹೊರಟ. ನಿಶಾಂತ್, ಒಂದು ನಿಮಿಷ ಬಾ ಇಲ್ಲಿ, ಅರ್ಚಕರು ಒಂದು ಹುಡುಗಿ ಫೋಟೋ ಕೊಟ್ಟಿದ್ದಾರೆ, ಜಾತಕನೂ ಹೊಂದಾಣಿಕೆಯಾಗಿದೆ, ನೀನೊಂದ್ಸರಿ ನೋಡಿ ನಿನ್ನ ಅಭಿಪ್ರಾಯನ ತಿಳಿಸು ಎಂದರು ಸಂಧ್ಯಾ. ನಿಶಾಂತ್ಗೆ ಒಮ್ಮೆ ಗಾಬರಿಯಾಯಿತು, ಇಷ್ಟು ಬೇಗ ಹುಡುಗಿಯನ್ನ ನೋಡಿದ್ರಾ ಎಂದು. ಏಕೆಂದರೆ ಮದುವೆ ಬಗ್ಗೆ ಅವನು ಬೇರೆ ನಿರ್ಧಾರವನ್ನೇ ತೆಗೆದುಕೊಂಡಿದ್ದ. ಹಾಗಾಗಿ, ಅಮ್ಮ ನಂಗೀಗ ಸಮಯ ಇಲ್ಲ, ಸಂಜೆ ಬಂದು ನೋಡ್ತೀನಿ ಎಂದೇಳಿ ಆಫೀಸ್ಗೆ ಹೊರಟ. ಇತ್ತ ಪ್ರಿಯಾ ಮನೆಯ ಎಲ್ಲ ಕೆಲಸವನ್ನ ಮುಗಿಸಿ ಆಫೀಸ್ಗೆ ತಯಾರಾಗ್ತಿದ್ಲು. ತಯಾರಾಗುತ್ತಾ ಮಾನಸಾಗೆ ಕರೆ ಮಾಡಿದ್ಲು. ಹಲೋ ಮಾನಸ, ಏನು ಮಾಡ್ತಿದ್ಯಾ ಎಂದಳು ಪ್ರಿಯಾ. ಹಲೋ, ನಾನಿನ್ನೂ ಮಲಗಿದ್ದೀನಿ ಪ್ರಿಯಾ, ನನ್ಗೆ ಯಾಕೋ ತುಂಬ ತಲೆ ನೋವ್ತಾ ಇದೆ ಎಂದಳು ಮಾನಸ. ಹೌದಾ, ಹಾಗಾದರೆ ನೀನಿವತ್ತು ಆಫೀಸಿಗೆ ಬರೋದಕ್ಕಾಗಲ್ಲ ಎಂದಾಗ, ಇಲ್ಲ ಪ್ರಿಯಾ, ನಾಳೆ ಬರ್ತೀನಿ, ನೀನಿವತ್ತು ಎಮ್ ಡಿ ಹತ್ರ ಮಾತಾಡು, ಏನು ಹೆದರಬೇಡ ಎಂದಳು ಮಾನಸ. ಸರಿ ಮಾನಸ, you take care ಎಂದು ಕರೆ ಕಟ್ ಮಾಡಿದ ಪ್ರಿಯಾ, ಅಮ್ಮ ನಾನು ಆಫೀಸಿಗೆ ಹೊರಡ್ತೀನಿ, ನೀನು ಆಯಾಸ ಮಾಡ್ಕೋಬೇಡ, ಸಂಜೆ ಆದರೆ ಬೇಗ ಬರ್ತೀನಿ, ಆಸ್ಪತ್ರೆಗೆ ಹೋಗಬೇಕು, ಆಪರೇಷನ್ ಡೇಟ್ ವಿಚಾರಿಸ್ಬೇಕು, ನೀನು ತಯಾರಾಗಿರು ಎಂದು ಹೇಳಿ ಹೊರಟಳು ಪ್ರಿಯಾ. ಪ್ರಿಯಾ ಹೊರಟ ನಂತರ ಗೀತಾರ ಫೋನ್ಗೆ ಒಂದು ಕರೆ ಬರುತ್ತದೆ. ಹಲೋ ಗೀತಮ್ಮ, ನಾನು ವೆಂಕಟೇಶ್ವರ ದೇವಸ್ಥಾನದ ಅರ್ಚಕರು, ನಿಮ್ಮ ಮಗಳ ಜಾತಕ ಕೊಟ್ಟು ಹೋಗಿದ್ರಲ್ಲ, ಇಂದು ಒಂದು ಹುಡ್ಗನ ಜಾತಕ ಬಂದಿತ್ತು, ಅವರಿಗೆ ನಿಮ್ಮ ಹುಡುಗಿ ಫೋಟೋ ಮತ್ತು ಬಯೋಡೇಟಾನ ಕೊಟ್ಟಿದ್ದೀನಿ, ಹುಡ್ಗ ಒಪ್ಪಿದ್ರೆ ಇನ್ನು ಐದು ದಿನದಲ್ಲಿ ಮದುವೆ ಆಗಬೇಕು ಅಂತ ಹೇಳ್ತಿದ್ದಾರೆ, ಹಾಗಾಗಿ ನಿಮಗೂ ಒಂದು ಮಾತು ತಿಳಿಸಿರೋಣ ಅಂತ ಕರೆ ಮಾಡಿದೆ ಎಂದರು ಅರ್ಚಕರು. ಒಳ್ಳೆ ಸುದ್ದಿ ಅರ್ಚಕ್ರೆ, ಆದರೆ ಐದು ದಿನಗಳಲ್ಲಿ ಮದುವೆ ಅಂದರೆ ಕಷ್ಟ ಆಗುತ್ತೆ, ಯಾವುದಕ್ಕೂ ಹುಡುಗನ ಒಪ್ಪಿಗೆಯನ್ನು ತಿಳಿದು ನಂತರ ಹೇಳಿ ಎಂದರು ಗೀತಾ. ಸರಿಯಮ್ಮ, ನಾನು ಸಂಜೆ ವಿಷಯ ತಿಳಿದು ನಿಮಗೆ ಕರೆ ಮಾಡ್ತೀನಿ ಎಂದು ಕರೆ ಕಟ್ ಮಾಡಿದರು ಅರ್ಚಕರು.
ದೇವ್ರೆ, ನನ್ನ ಕೋರಿಕೆ ನಿನಗೆ ಈಗ ಕೇಳ್ತು ಅಂತ ಅನ್ಸುತ್ತೆ. ನನ್ನ ಮಗಳ ಮದುವೆ ಒಂದಾದರೆ ನನಗಷ್ಟೇ ಸಾಕು ಎಂದು ದೇವರನ್ನ ಬೇಡಿಕೊಂಡರು ಗೀತಾ. ಇತ್ತ ಆಫೀಸ್ಗೆ ಬಂದ ನಿಶಾಂತ್ ಯಾವ ಕೆಲಸದಲ್ಲೂ ಆಸಕ್ತಿ ಇಲ್ಲದೆ ತನ್ನ ತಾಯಿ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ. ಅಮ್ಮನನ್ನ ಬಿಟ್ಟು ಹೋಗ್ತಾರೆ ಎನ್ನೋದನ್ನ ಕನಸಿನಲ್ಲೂ ಊಹಿಸಿರ್ಲಿಲ್ಲ. ಅವ್ರನ್ನ ಬಿಟ್ಟು ನಾನು ಹೇಗಿರಲಿ? ಅದು ಅಲ್ಲದೆ ನನಗಿಷ್ಟ ಇಲ್ದಿದ್ರೂ ಅವ್ರ ಕೊನೆ ಆಸೆನ ನಾನು ಹೇಗೆ ಪೂರೈಸಲಿ ಎಂದು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಕೂತಿದ್ದ. ಅದೇ ಸಮಯಕ್ಕೆ "May I come in sir" ಎಂದು ಕೇಳುತ್ತಾ ನಿಶಾಂತ್ನ ಪಿ ಎ ಕುಮಾರ್ ಒಳ ಬಂದರು. ನಿಶಾಂತ್ನ ಕಣ್ಣಿನಲ್ಲಿ ಎರಡನೇ ಬಾರಿ ಕಣ್ಣೀರನ್ನು ಕಂಡ ಕುಮಾರ್ಗೆ ಇದಕ್ಕೆ ಕಾರಣವನ್ನ ತಿಳಿದುಕೊಳ್ಳಬೇಕೆಂದು ಅನ್ನಿಸ್ತು. ಸರ್, ಯಾಕಿಷ್ಟು ಬೇಜಾರಾಗಿದ್ದೀರಾ? ಈ ಕಣ್ಣೀರು ಯಾಕೆ ಸರ್ ಎಂದು ಕೇಳಿದನು. ಅಷ್ಟರಲ್ಲಿ ನಿಶಾಂತ್ ಎಂದಿನಂತೆ, ಕುಮಾರ್, ಮೀಟಿಂಗ್ ಪೋಸ್ಟ್ಪೋನ್ ಆಗಿತ್ತಲ್ಲ, ಅದನ್ನು ನಾಳೆಗೆ ಅರೇಂಜ್ ಮಾಡಿ ಎಂದು ಮಾತು ಬದಲಾಯಿಸಿದ. ಆದರೂ ಕುಮಾರ್ ಧೈರ್ಯದಿಂದ, ಸರ್, ದಯವಿಟ್ಟು ನಿಮ್ಮ ಭಾವನೆಗಳನ್ನು ನನ್ನೊಂದಿಗೆ ಹಂಚ್ಕೊಳ್ಳಿ. ನನಗೆ ತಿಳಿದಿದೆ ನಿಮ್ಮ ಪಿ ಎ ಆದ ನನಗೆ ಸಲಹೆ ಕೊಡೋ ಅಷ್ಟು ಅಧಿಕಾರ ಇಲ್ಲ ಅಂತ. ಆದರೆ ಭಾವನೆಗಳನ್ನು ತಡೆ ಹಿಡಿದ್ರೆ ಅದು ಎಂದೂ ಕಮ್ಮಿ ಆಗೋದಿಲ್ಲ. ನಾನು ನಿಮ್ಮ ತಮ್ಮನಂತೆ ಅಂತ ತಿಳಿದು ನನ್ನ ಬಳಿ ಹಂಚ್ಕೊಳ್ಳಿ ಸರ್, ನಿಮ್ಮ ಮನಸ್ಸಿಗೂ ನಿರಾಳ ಆಗುತ್ತೆ. ನನ್ನ ಮಾತಲ್ಲೇನಾದರೂ ತಪ್ಪಿದ್ರೆ ಕ್ಷಮಿಸಿ ಎಂದನು. ಕುಮಾರ್ನ ಮಾತುಗಳಿಗೆ, ಹಾಗೇನಿಲ್ಲ ಕುಮಾರ್, ನನ್ನ ಪರಿಸ್ಥಿತಿ ಬಗ್ಗೆ ನೆಂದು ಕಣ್ಣೀರು ತುಂಬಿಕೊಂಡಿತ್ತು ಅಷ್ಟೆ ಎಂದು ತನ್ನ ತಾಯಿಯ ಕ್ಯಾನ್ಸರ್ ವಿಷಯ ಮತ್ತು ತಾಯಿಯ ಕೊನೆ ಆಸೆಯ ಬಗ್ಗೆ ಎಲ್ಲವನ್ನೂ ವಿವರಿಸುತ್ತಾನೆ. ಅದೆಲ್ಲವನ್ನು ಕೇಳಿದ Kumar, I am sorry sir, ನಿಮ್ಮ ಮನಸ್ಸಲ್ಲಿ ಇಷ್ಟೊಂದು ದುಃಖ ತುಂಬಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮ ತಾಯಿ ಬಗ್ಗೆ ತಿಳಿದು ತುಂಬ ಬೇಜಾರಾಯಿತು. ಆದರೆ ಅವರನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ ಅಂದಮೇಲೆ ಅವ್ರ ಕೊನೆ ಆಸೆನಾದರೂ ಪೂರೈಸಬೇಕು. ಆದರೆ ಈ ಪರಿಸ್ಥಿತಿಯಲ್ಲಿ ನಿಮಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂದರೆ ನನ್ನ ಹತ್ರ ಒಂದು ಪರಿಹಾರ ಇದೆ ಎಂದರು ಕುಮಾರ್. ಏನು ಪರಿಹಾರ ಹೇಳಿ ಕುಮಾರ್ ಎಂದನು ನಿಶಾಂತ್. ಅದು ನಿಮ್ಮ ತಾಯಿಯ ಮನಸ್ಸಿಗೂ ಸಂತೋಷವಾಗಬೇಕು ಮತ್ತು ಮದುವೆಯಿಂದ ನೀವು ದೂರ ಇರಬೇಕು ಎಂದರೆ ನೀವೊಂದು ಕಾಂಟ್ರಾಕ್ಟ್ ಮದುವೆ ಆಗೋದು ಒಳ್ಳೆಯದು ಎಂದನು ಕುಮಾರ್. ಕುಮಾರ್ನ ಸಲಹೆ ಮೊದಲು ನಿಶಾಂತ್ಗೆ ಸರಿಯಲ್ಲ ಅಂತ ಅನ್ಸಿದ್ರು ಮದುವೆಯಿಂದ ಪಾರಾಗೋದಕ್ಕೆ ಮತ್ತು ತಾಯಿಯ ಕೊನೆ ಆಸೆನ ನೆರವೇರಿಸೋದಕ್ಕೆ ಇದೇ ಒಳ್ಳೆ ಮಾರ್ಗ ಅಂತ ಹೇಳಿ ನಿಶಾಂತ್ ನಿರ್ಧರಿಸ್ದ. ಮುಂದುವರೆಯುವುದು.